ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಬಂಡಾಯಗಾರ ರಾಚಯ್ಯ. ಬಂಧುಗಳೇ, ಈಗ ಇತ್ತೀಚೆಗೆ ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಗಸ್ಟ್ ಹದಿನೈದರಲ್ಲಿ ಆಚರಣೆ ಮಾಡಿದ್ದೀವಿ, ಹೌದಲ್ವಾ? ಆಗಸ್ಟ್ ಹದಿನೈದು ಅದರ ಉದ್ದೇಶ ಏನು? ಸ್ವತಂತ್ರ ದಿನಾಚರಣೆಯನ್ನು ಏನಕ್ಕೆ ಆಚರಣೆ ಮಾಡ್ತೀವಿ? ಅದರ ಸಂದರ್ಭ ಹೇಗೆ ಬಂತು? ಅದು ಆಚರಣೆ ಮಾಡಲೇಬೇಕು ಅಂತ ಏನಕ್ಕಾಯಿತು ಅಂತ ಅಲ್ವಾ ನಾವು ಯೋಚನೆ ಮಾಡಬೇಕಾಗಿರೋದು. ಈಗಿನ ಪ್ರಸ್ತುತ ಸಮಾಜದಲ್ಲಿ, ಆ ಪ್ರಸ್ತುತ ಪ್ಲೇಸ್ನಲ್ಲಿ ಯಾರಾದರೂ ಸಾಧಕರಿದ್ದರೆ, ಶಾಲೆಯಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬಂದಿರೋರಿಗೆ ಕೊಡಲಿ ಸಮಾಧಾನ, ತೃಪ್ತಿ. ಆದರೆ ಆ ಸ್ವತಂತ್ರ ದಿನಾಚರಣೆ ಅನ್ನೋ ವರ್ಡ್ಸ್ ಇದೆಯಲ್ಲ, ಅದರ ತಾತ್ಪರ್ಯ ಏನು ಅಂತ ಅರ್ಥ ಆಗೋದು ಬೇಡವಾ? ಅಲ್ಲಿ ಮಡಿದಂತಹ ವೀರ ಯೋಧರಿಗಾಗಲಿ, ಹೋರಾಟಗಾರರಿಗಾಗಲಿ ಗೌರವ ನಮನವನ್ನು ಸಲ್ಲಿಸ್ಬೇಕಲ್ವ? ಹ್ಞೂ ಯಾವುದೋ ಫಿಲಮ್ಸ್ ಆರ್ಟ್ ಅಂದ್ಬಿಟ್ಟು ಅದಕ್ಕೆ ಕುಣಿದ್ಬಿಟ್ಟು ಹೊಟ್ಟೋಗ್ಬಿಟ್ರೆ ಅದು ಸ್ವತಂತ್ರ ದಿನಾಚರಣೆನ? ಅದಕ್ಕೊಂದು ಬೆಲೆ ಬೇಡವಾ? ಅದಕ್ಕೊಂದು ಗೌರವ ಬೇಡವಾ? ಹ್ಞೂ ಹೇಳಿ ಬಂಧುಗಳೇ, ನೀವೇ ಯೋಚನೆ ಮಾಡಿ. ಇನ್ನು ನೆಕ್ಸ್ಟ್ ಬರುತ್ತೆ ಕನ್ನಡ ರಾಜ್ಯೋತ್ಸವ ಅಂತ ಅಂದ್ಬಿಟ್ಟು. ಕನ್ನಡ ರಾಜ್ಯೋತ್ಸವ ಏನಕ್ಕೂ ಗೋಸ್ಕರ ಮಾಡ್ತೀವಿ ನಾವು? ಹ್ಞೂ ನೋಡಿ, ನಮ್ಮ ಆತ್ಕೂರು ನಿಂಗಪ್ಪ ಅವರು ಆಲ್ರೆಡಿ ಲೈವ್ ನೋಡ್ತಾ ಇದ್ದಾರೆ. ಧನ್ಯವಾದಗಳು ಸರ್ ನಿಂಗಪ್ಪ ಅವ್ರಿಗೆ, ಅಲ್ವಾ ಬಂಧುಗಳೇ? ಆಗಸ್ಟ್ ಹದಿನೈದು ನೆಕ್ಸ್ಟು ಇಂಡಿಪೆಂಡೆನ್ಸನ್ನು ಕೂಡ ಮಾಡ್ತೀವಿ, ಮತ್ತು ರಿಪಬ್ಲಿಕ್ ಡೇನೂ ಕೂಡ ಮಾಡ್ತೀವಿ. ಅದು ಈಗೇನೆ ಯಾವುದೋ ಫಿಲಿಮ್ ಸಾಂಗಿಗೆ ಯಾವುದೋ ಮಕ್ಕಳನ್ನ, ಸ್ಕೂಲ್ ಮಕ್ಕಳನ್ನ ಕರೆಸಿ ಆ ಬಿಸಿಲಲ್ಲಿ ಒಣಗಿಸಿ, ಆ ಧೂಳಲ್ಲಿ ಧೂಳು ಕುಡಿಯೋ ಥರ ಮಾಡಿ ಹಾಡು ಹೇಳಿಸ್ಬಿಟ್ಟು ಕುಣಿಸ್ಬಿಟ್ಟು ಹೊರ್ಟೋಗ್ಬಿಡೋದು. ಬಾವುಟಕ್ಕೆ ಒಂದು ಸಲ್ಯೂಟ್ ಹೊಡೆದ್ಬಿಟ್ಟು ಮುಗ್ದೋಯ್ತು. ಆ ಟೈಮ್ನಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಸತ್ತೋರು ಯಾರ್ಯಾರು ಅಂತ ಯಾರು ಗೊತ್ತು? ಇದುವರೆಗೂ ಯಾರು ಗೊತ್ತಿದೆ? ನನಗೆ ಗೊತ್ತಿದೆ, ನಿಮಗೆ ಗೊತ್ತಿರ್ಬೋದು, ಆದರೆ ಬೇರೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ. ಆ ಇತ್ತೀಚೆಗೆ ಇಂಡಿಪೆಂಡೆನ್ಸಲ್ಲಿ ಒಂದು ಸಾಂಗ್ ಆಡ್ತಾ ಇದ್ದ ಒಂದು ಮಕ್ಕಳುಗಳು ಹಿಂದೆ ಕೂತು ಕಿರುಚ್ತಾ ಇದ್ರು. ಆವಾಗ ಒಂದು ಸೌಜನ್ಯದ ಒಂದು ಫೋಟೋ ಬಂತು, ಅತ್ಯಾಚಾರ ಆಗಿ ಸತ್ತಂಥ ಮಗಳದು. ಆವಾಗ ಯಾರು ಹುಡುಗಿ, ಯಾರು ಹುಡುಗಿ ಅಂತ ಆ ಹುಡುಗಿರೇ ಕೇಳ್ತಾ ಇದ್ದಾರೆ. ಆಗ ನನಗೆ ಆಶ್ಚರ್ಯ ಆಯಿತು, ಆ ಹುಡುಗಿ ಯಾರು ಅಂತಲೇ ಗೊತ್ತಿಲ್ಲ ಪಾಪ ಹುಡುಗಿರಿಗೆ, ಅಲ್ವಾ? ಅಂಥದ್ರಲ್ಲಿ ಇನ್ನು ಸ್ವತಂತ್ರ ಯೋಧರು ಯಾರು, ಸತ್ತಿರೋ ಯಾರು, ಸ್ವತಂತ್ರ ತಂದುಕೊಡ್ಬೇಕಾದಾಗ ಸತ್ತಿರ್ತಕ್ಕಂಥವ್ರು ಯಾರ್ಯಾರು ಅನ್ನೋ ವ್ಯಕ್ತಿಗಳನ್ನ ತೋರಿಸ್ಬೇಕಲ್ವ ಆ ದಿನ. ಬರೀ ಸಾಂಗ್ಗಳಿಗೆ ಕುಣಿದ್ಬಿಟ್ಟು ಹೋಗ್ಬಿಟ್ಟು ಆ ಬಾವುಟಕ್ಕೊಂದು ಸಲೀಟ್ ಹೊರಟು ಹೊಟ್ಟೋಗ್ಬಿಟ್ರೆ ಏನು ಪ್ರಯೋಜನ? ಆ ಸ್ವೀಟ್ ತಿಂದ್ಬಿಟ್ಟು ಹೊಟ್ಟೋಗ್ಬಿಟ್ರೆ ಏನು ಪ್ರಯೋಜನ ಅಲ್ವಾ? ಬಂಧುಗಳೇ, ಯೋಚನೆ ಮಾಡಿ. ಮುಂದೆ ನಮಗೆ ಸ್ವತಂತ್ರ ದಿನಾಚರಣೆ ಮತ್ತು ರಿಪಬ್ಲಿಕ್ ಡೇ ಅವುಗಳ ಇತಿಹಾಸ ಗೊತ್ತಾಗಬೇಕು. ಮೇಧಾವಿಗಳು ಕರೆಸಿ ಅದ್ರ ಬಗ್ಗೆ ತಿಳಿಸ್ಕೊಡೋ ಥರ ಮಾತಾಡಬೇಕು, ಸರಿನಾ? ಮತ್ತು ಬಂಧುಗಳೇ, ಮುಂದೆ ಇದನ್ನು ಕೆಲವೊಂದು ಜನಕ್ಕೆ ಶೇರ್ ಮಾಡಿ, ಅದರ ಇತಿಹಾಸ ಗೊತ್ತಾಗಲಿ, ಗೊತ್ತಾಗೋ ಥರ ಮಾಡಲಿ, ರಿಕ್ವೆಸ್ಟ್ ಮಾಡ್ಕೊಳ್ಳೋಣ. ಅದಾಗಲಿಲ್ಲ ಅಂದರೆ ಏನು ಮಾಡಲಿಕ್ಕಾಗಲ್ಲ ಬಂಧುಗಳೇ. ಧನ್ಯವಾದಗಳು.